ಓ ಪುಟ್ಟಮ್ಮ, ಪುಟ್ಟಮ್ಮ.
ಓ, ಇದ್ಯಾಕೀತ? ಬಾ ಬಾ, ಇಲ್ಲೇ ಇದೀನಲ್ಲ.
ಏನಮ್ಮ, ಇಷ್ಟು ಬೇಗ ಬಂದ್ಬಿಟ್ಟಿದೆಯಲ್ಲ ಗದ್ದೆ ಕಳೆ ಕೀಳಕ್ಕೆ?
ಅಯ್ಯೋ, ಇನ್ನೇನು ಮಾಡಂತಾಯಿ, ಮನೇಲಿ ಕೂತ್ಕೊಂಡು.
ಇಷ್ಟು ಬೇಗ ಬಂದಿದೆಯಲ್ಲ ಅಂತ ಕೇಳ್ದೆ ಕಣಮ್ಮ. ಯಾವಾಗಲೂ ಬರ್ತಿದ್ದಿಲ್ವಲ್ಲಮ್ಮ, ಅದಕ್ಕೆ ಕೇಳ್ದೆ ಕಣಮ್ಮ.
ಅಯ್ಯೋ, ಇನ್ನೇನು ಮಾಡನ್ ಗೀತಾ, ಹಿಂಗೆ ಕಳೆ ಬೆಳ್ದೈತಲ್ಲ, ಮನೇಲೆ ಕೂತ್ಕೊಳಕಾಯ್ತದ ನೋಡ್ಕೊಂಡು ನೋಡ್ಕೊಂಡು?
ಸರಿ ಸರಿ ಕೇಳಮ್ಮ, ಆಯಿತು.
ಯಾಕೆ ತಾಯಿ, ಇದ್ಯಾಕೆ ಉಗ್ದಲ್ಲ ನನ್ನ?
ಯಾಕೂ ಇಲ್ಲ ಕಣಮ್ಮ, ಹಿಂಗೆ ಹೋಯ್ತಿದ್ನಾ ನಮ್ಮ ಗದ್ದೆಗೆ, ಇಷ್ಟು ಬೇಗ ಇವಮ್ಮ ಬಂದ್ಬಿಟ್ಟೈತಲ್ಲ ಅಂದ್ಬಿಟ್ಟು ಕೂಗ್ದೆ ಕಣಮ್ಮ. ನೀನು ಯಾವತ್ತು ಇಷ್ಟು ಬೇಗ ಬರ್ತಿದ್ದಿಲ್ವಲ್ಲ, ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು ಕಣಮ್ಮ.
ಅಯ್ಯೋ ಗೀತಾ, ನಮ್ಮ ಮನೆವು ಹೆಂಗಸೆ ಆಗಲಿ ಗಂಡಸೆ ಆಗಲಿ ಯಾವ ಹೊಲ್ತಾಗ ತಿರ್ಗಿ ನೋಡೋಕಿಲ್ಲ ಕಂತಾಯಿ. ನನ್ನ ಒಬ್ಳು ಜೀವನೇ ತೆಗಿತವೆ. ಅದಕ್ಕೆ ಕಡ್ದಿ ಅತ್ತಾಗೆ ಬೆಳಿಗ್ಗೆನೆ ಬಂದ್ಬಿಟ್ಟೆ ಕಣವ.
ಯಾಕಮ್ಮ, ನಿನ್ನ ಸೊಸೆ ಬರಕ್ಕಿಲ್ವಾ? ಇಷ್ಟು ವಯಸ್ಸಾದ್ಮೇಲೆ ನೀನೊಬ್ಳೆ ಮಾಡಬೇಕಾ?
ಬತ್ತಾಳೆ ಬತ್ತಾಳೆ, ಬರೋದಾಗಿದ್ರೆ ಇಷ್ಟೊಂದು ಕಳೆ ಬೆಳೀತಿತ್ತವ? ಬಾ, ಅವಳು ಮಾಡೋದಾಗಿದ್ರೆ ನಾವ್ಯಾಕೆ ಈ ವಯಸ್ಸಲ್ಲಿ ಮಾಡಬೇಕಾಗಿತ್ತು?
ಸರಿ, ಟೀಗಿ ತಂದ್ಕೊಟ್ಟಿದ್ರಮ್ಮ, ಇಷ್ಟು ಬೇಗ ಬಂದಿದೆಯಲ್ಲ, ಅದು ಈ ಕೊರೆ ಚಳಿಲಿ.
ಅಲ್ಲ, ಭತ್ತದ ನಾಟಿಲಿ ಒಂದೊಂಚೂರು ಕಳೆ ಐತೆ, ಎತ್ತಾಕ್ತಾ ಇರ್ತೀನಿ. ಬೇಗ ಬೇಗ ಅಡುಗೆ ಮಾಡ್ಕೊಂಡು ತಗೊಂಡು ಬಂದಿನ ಕಂತಾಯಿ. ಇನ್ನೂ ಬರಬಾರ್ದಾ? ಹಿಂಗ ಬುದ್ಧಿ ಕಲಿಯೋದಿವಳು.
ಸರಿ ಆಯ್ತು ಪಾರ್ವತಕ್ಕ ಬಿಡಮ್ಮ. ಅಲ್ಲ, ಆಲೆ 8:30 9 ಗಂಟೆಗೆ ಬಂದೈತೆ, ಒಂದು ತೊಟ್ಟಿ ಇನ್ನೂ ಕೊಟ್ಟಿಲ್ಲ ಅಂತ ಅದೆಯಲ್ಲಮ್ಮ. ನಮ್ಮ ಅತ್ತೆ ರಾಗಿದ್ರೆ ಇಷ್ಟೊತ್ತಿಗೆ ಕುಂಡಿ ರಂಪಾಟ ಹೇಳ್ಸ್ಬಿಟ್ಟಿದಾರ ಕಣಮ್ಮ.
ಕಂತಾಯಿ, ತಪ್ಪಾದರೆ ನೀನೇ ಹೋಗಿ ತಾಯಿ. ನಮ್ಮನೆ ಏನು ಕೆಲಸ ಐತೆ ತಾಯಿ? ಬೆಳಿಗ್ಗೆ ಹೇಳ್ತಾಳೆ, ಬಾಕ್ಲಿಗೆ ನೀರು ಹಾಕ್ತಾಳೆ, ಒಂಚೂರು ಪಾತ್ರೆ ಗೀತ್ರೆ ಬೆಳಿಗ್ಗೆತಾಳೆ, ನಾಷ್ಟ ಮಾಡ್ತಾಳೆ. ಇನ್ನೇನು ಕೆಲಸ ತಾಯಿ ಮನೇಲಿ? 10:30 11 ಗಂಟೆ ಆಗಕ್ಕೆ ಬಂದ್ರೂ ಅವಮ್ಮ ತಡಿ ಗದ್ದೆಗೆ ಹೋಗೋಳೆ, ಒಂಚೂರು ಬೇಗ ಮಾಡ್ಕೊ ಹೋಗೋದ ಅನ್ನೋದು ಒಂಚೂರಾದರೂ ಆಯ್ತಾ ತಾಯಿ?
ಅಯ್ಯೋ ಬಮ್ಮ, ನಮ್ಕಿಂತ ಮಾಡೋಳ ನಿನ್ ಸೊಸೆ. ಅಲ್ಲ ಕಣಮ್ಮ, ನಮ್ಮ ಅತ್ತೆ ನಮ್ಗೆ ಏನು ಮಾಡ್ಕೊಡಕ್ಕಿಲ್ಲ. ಎದ್ರೆ ಆಡು ದನ ತವಿಂದ ನಾನೇ ನೋಡ್ಬೇಕು ಕಣಮ್ಮ. ನಾನೇ ಇಷ್ಟು ಬೇಗ ಅಡುಗೆ ಎಲ್ಲ ಮಾಡ್ಕೊ ಬಂದು ಅಲ್ತಕ್ ಬಂದೀವ್ನಿ. ನಿನ್ ಸೊಸೆಗೆ ಅರ್ಧ ಬರ್ಧ ನೀನೇ ಮಾಡ್ಕೊಡ್ತೀಯ ಎಲ್ಲ ಕೆಲಸನೂ, ಇನ್ನೂ ಬಂದಿಲ್ವಲ್ಲಮ್ಮ. ಸರಿಯಾದ ನಿನ್ ಸೊಸೆ ಬಿಡಮ್ಮ.
ಹ್ಞೂ ಕಂತಾಯಿ, ಎಲ್ಲಾನು ಮಾಡ್ತಿದ್ದೆ ಕಂತಾಯಿ ನಾನುವೇ. ಎಲ್ಲ ಬಾಕ್ಲು ನೀರು ಹಾಕತ್ತವಿಲ್ಲೂ ಮಾಡ್ತಿದ್ದೆ ಕಂತಾಯಿ. ಇವಳು ಯಾವಾಗ ಎಲ್ಲ ಕೆಲಸನೂ ನನ್ನ ಮೇಲೆ ಬಿಟ್ಲು, ನನ್ನ ಮಗಳು ಹೇಳಿದ್ಲು, ಅವ್ವ ನೀನೇನು ಮಾಡ್ಕೊಳ್ಬೇಡ, ನಿನ್ನ ಕೈಲಿ ಆದಿದ್ದೊಂದು ಕೆಲಸ ಮಾಡು, ಸುಮ್ಮನೆ ಕೂತ್ಕೊ ಅಂತ ಕಂತಾಯಿ. ಆವತ್ತಿಂದ ಏನಾದರೂ ಮಾಡ್ಕೊಳ್ಳಿ, ನನ್ನ ಮನೆ ಕೆಲಸ ಮುಟ್ಟಕ್ಕಿಲ್ಲ ಕಂತಾಯಿ.
ಅಯ್ಯೋ ಬಾ ಪುಟ್ಟಮ್ಮ, ನೀನು ಹಾಕಾಲ್ದಿಂದಲೂ ಮಾಡಿಲ್ವಾ? ಮಾಡ್ಕೋತಾರ ಬಾ, ಇವಾಗಲೂ ಮಾಡ್ಕೊಡ್ಬೇಕಾ ನೀನು?
ಏನು ಮಾಡ ತಾಯಿ, ಮನೆ ತಾವು ಹಾಳು ಮನೆ ಜೀವ ಸುಮ್ಮನೆ ಕೂತ್ಕೊಳ್ಳೋಕಾಯ್ಕಿಲ್ವಲ್ಲ ತಾಯಿ, ಏನೇನಾದರೂ ಮಾಡಬೇಕು ಅನ್ನಿಸ್ತಾ ಇರ್ತದೆ. ಅತ್ತೆ ಕರ್ದು ಹಿಂಗೆ ಗದ್ದೆ ತಕೋ ಹೊಲ್ ತಕೋ ಬಂದ್ಬಿಡ್ತೀನಿ ಕಣವ.
ಅಮ್ಮ, ನೀನು ಏನಾದರೂ ಅನ್ಕೋ, ನಿನ್ನಂಥ ಅತ್ತೆ ಸಿಕ್ಕಿದ್ರೆ ಹೂವು ಹೂವು ಮಡಿಕೊಳಂಗೆ ಮಡಿಕೊಳ್ಬೇಕನಮ್ಮ. ಬಾ ಪುಟ್ಟಮ್ಮ, ನಾನೇಯ ನಾಷ್ಟ ಮಾಡ್ಕೊ ತಂದಿದ್ದೀನಿ, ಬಮ್ಮ ಅದನ್ನೇ ಕೊಡ್ತೀನಿ ಒಂಚೂರ ತಿನ್ನುವೆ.
ಅಲ್ಲಕ್ಕಂತಾಯಿ, ಇವತ್ತೊಂದಿನ ನಿನ್ನ ಮನೆ ತಿನ್ಬಿಡ್ತೀನಿ. ನಾಳೆಯಿಂದ ನನ್ನ ಸೊಸೆ ಅದನ್ನೇ ರೂಢಿಯಾದ್ರೆ ನಾನು ಏನು ಮಾಡನೇ? ಸುಮ್ಮನಿರು, ಏನು ಬಿಟ್ಟಿ ಮಾಡೋಕ್ಕಿಲ್ಲ, ಮಾಡ್ಕೊ ಬರಲಿ.
ಸರಿ ಕಣಮ್ಮ, ನಿನ್ನಿಷ್ಟ.
ಅಜ್ಜಿಯೋ ಪುಟ್ಟಜ್ಜಿ.
ಓ ಬಾಲ ಮಗ ಬಾಲ, ಇಲ್ಲೇ ಇದ್ದೀನಿ.
ಅಜ್ಜಿ ಬಾ ಬಾ, ನಾಷ್ಟ ತಂದೀವ್ನಿ, ತಿನ್ನುವೆ.
ಭಾರಿ ಬೇಗ ತಂದಿದ್ದಿ ಬಿಡು ನಾಷ್ಟವ. ನಿಮ್ಮ ಅಮ್ಮ ಏನು ಮಾಡ್ತಿದ್ಲ ಮನೇಲಿ? ನೀನು ತಂದಿದ್ಯಲ್ಲ.
ಮನೆ ಕೆಲಸ ಮಾಡ್ಬಾರ್ದಜ್ಜಿ ಅಮ್ಮ, ನೀರು ಹಿಡಿತಿತ್ತು ನೀರಾ.
ಓ, ನೀರು ಬಿಟ್ಟಿದ್ರಪ್ಪ ಮಂಜ.
ಉಂಕನ್ ಗೀತಾಂಟಿ, ನೀರು ಬಿಟ್ಟವ್ರೆ.
ಸರಿ ಕಣ್ ಪುಟ್ಟಮ್ಮ, ಅದೇನೋ ನಾಷ್ಟ ತಂದನಂತೆ, ತಿನ್ನು. ಒಂಚೂರು ನಾನು ನೀರು ಹಿಡಿಬೇಕು, ಊರಿಗೆ ಹೋಯ್ತೀನಿ.